ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ಪಿ ಡಿ ಒ ಎಕ್ಸಾಮ್ ಆಗಲಿ, ವಿಲೇಜ್ ಅಕೌಂಟ್ ಆಗಲಿ, G P S T R ಆಗಲಿ, ಗ್ರೂಪ್ ಸಿ ಎಕ್ಸಾಮ್ ಆಗಲಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀರಿ, ಅದರಲ್ಲಿ ಕನ್ನಡದ ಬಗ್ಗೆ ಭಾಳ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಇದೆ, ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ? ನೋಡ್ರಿ, ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ ಅಂತಂತ ಕೇಳಿದ್ರು ಒಂದೇ, ಅಥವಾ ಸಾಲುಗಳು ಅಂತ ಕೇಳಿದ್ರು ಒಂದೇ. ನೋಡ್ರಿ, ಸಾಲು, ಕಂದ ಪದ್ಯದಲ್ಲಿ ಎಷ್ಟು ಪಾದಗಳು ಅಂತ ಕ್ವಶನ್ ಕೇಳ್ತಾನೆ. ಇಲ್ಲಿಕಂದ್ರೆ ಸಾಲು ನೆನಪಿರಲಿ, ಪಾದ ಅಂದ್ರೆ ಒಂದೇ, ಸಾಲ ಅದು ಅಂದರೆ ಒಂದೇ ನೆನಪಿರಲಿ. ನೋಡ್ರಿ, ಕಂದ ಪದ್ಯದಲ್ಲಿ ಎಷ್ಟು ಪಾದಗಳು ಅಥವಾ ಸಾಲುಗಳು ಅಂತ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಎಂಟು, ನಾಲ್ಕು, ಆರು, ಐದು. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕಂದ ಪದ್ಯದಲ್ಲಿ ಎಷ್ಟು ಪಾದಗಳಿವೆ ಅಥವಾ ಸಾಲುಗಳು ಕಂಡು ಬರುತ್ತೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಅದಕ್ಕೆ ಸರಿಯಾದ ಉತ್ತರ ಅಂದರೆ ನಾಲ್ಕು. ನೋಡ್ರಿ, ಕಂದ ಪದ್ಯದಲ್ಲಿ ಪ್ರಮುಖವಾಗಿ ನಾಲ್ಕು ಸಾಲಿನಿಂದ ಕೂಡಿರ್ತವೆ. ಆದ್ದರಿಂದ ಕಂದ ಪದ್ಯವು ನಾಲ್ಕು ಸಾಲುಗಳಿಂದ ಕೂಡಿರುತ್ತವೆ. ಇದು ಕೂಡ ಭಾಳ ಎಕ್ಸಾಮ್ನ ಕ್ವಶನ್ ಆಗಿದೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ನಾಲಿಗೆ ಬಿಗಿ ಹಿಡಿ ಈ ನುಡಿಗಟ್ಟಿನ ಅರ್ಥ. ನೋಡ್ರಿ, ನಾಲಿಗೆ ಬಿಗಿ ಹಿಡಿ ಈ ನುಡಿಗಟ್ಟಿನ ಅರ್ಥ ಯಾವುದೇ ಎಕ್ಸಾಮ್ ಬರ್ರಿ, ನುಡಿಗಟ್ಟಿನ ಮೇಲೆ ಒಂದಲ್ಲ ಎರಡು ಪ್ರಶ್ನೆ ಕೇಳೇ ಕೇಳ್ತಾನೆ. ಆದ್ದರಿಂದ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೋರಿ. ನಾಲಿಗೆ ಬಿಗಿ ಹಿಡಿ ಈ ನುಡಿಗಟ್ಟಿನ ಅರ್ಥ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆಪ್ಷನ್ ನೋಡ್ರಿ, ನಾಲಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೋ ಒಂದೇ ಆಪ್ಷನ್, ನಾಲಿಗೆಯನ್ನು ಬಿಗಿಯಾಗಿ ಹಿಟ್ ಕಚ್ಚಿಕೋ, ಮಿತಿಯಲ್ಲಿ ಮಾತಾಡು ಅಥವಾ ಮಾತನಾಡಬೇಡ. ನೋಡ್ರಿ, ನಾಲಿಗೆ ಬಿಗಿ ಹಿಡಿ ಈ ನುಡಿಗಟ್ಟಿನ ಅರ್ಥ ಅಂದರೆ ನಿಮಗೆ ಗೊತ್ತಿದ್ರೆ ಆನ್ಸರ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಮಿತಿಯಲ್ಲಿ ಮಾತಾಡು. ನೋಡ್ರಿ, ನಾಲಿಗೆ ಬಿಗಿ ಹಿಡಿ ಅಂದರೆ ಮಿತಿಯಲ್ಲಿ ಮಾತಾಡು. ನಾವು ಹಳ್ಳಿ ಕಡೆ ಹೇಳ್ತೀವಲ್ಲ, ಮಿತಿಯಲ್ಲಿ ಮಾತಾಡು, ಕರೆಕ್ಟಾಗಿ ಮಾತಾಡು ಅಂತ ಹೇಳ್ತೀವಲ್ಲ, ಅದನ್ನು ನಾಲಿಗೆ ಬಿಗಿಡಿ ಪದ ನುಡಿಗಟ್ಟಿನ ಅರ್ಥ ಮಿತಿಯಲ್ಲಿ ಮಾತಾಡು, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಹಚ್ಚೇವು ಕನ್ನಡದ ದೀಪ ಈ ಪದ್ಯ ಬರೆದವರು. ಇದರಂತೂ ಎಲ್ಲ ಎಕ್ಸಾಮ್ನ ಕೇಳಿದಾನೆ. ಗ್ರೂಪ್ ಸಿ ಎಕ್ಸಾಮ್ ಬರ್ರಿ, ಎಫ್ ಡಿ ಎ ಬರ್ರಿ, ಎಸ್ ಡಿ ಎ, ಯಾವುದೇ ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಈ ಕ್ವಶನ್ ಇದ್ದೇ ಇರುತ್ತೆ. ಹಚ್ಚೇವು ಕನ್ನಡದ ದೀಪ ಈ ಪದ್ಯ ಬರೆದವರು Channaveera Kanavi, D S Karki, Simpi Linganna, M M Kalaburagi. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆನ್ಸರ್. ಹಚ್ಚೇವು ಕನ್ನಡ ದೀಪ ಈ ಪದ್ಯ ಬರೆದವರು ಆನ್ಸರ್ ಬಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಡಿ ಎಸ್ ಕರ್ಕಿ. ನೋಡ್ರಿ, ಡಿ ಎಸ್ ಕರ್ಕಿ ಅದಾರಲ್ಲ, ಇವರು ಹಚ್ಚೇವು ಕನ್ನಡದ ದೀಪ ಎಂಬ ಪ್ರಮುಖವಾದ ಒಂದು ಪದ್ಯದ ಸಾಲನ್ನು ಬರೆಯುತ್ತಾರೆ. ಇದೇ ಕ್ವಶನ್ ಭಾಳ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದ್ದಾನೆ. ಇದನ್ನು ಲಾಸ್ಟ್ ಟೈಮ್ ಎಫ್ ಡಿ ಪರೀಕ್ಷೆಯಲ್ಲಿ ಇದೇ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಲಾಸ್ಟ್ ಟೈಮ್ ಎಫ್ ಡಿ ಪರೀಕ್ಷೆಯಲ್ಲಿ ಇದೇ ಕ್ವಶನ್ ಕೇಳಿದ್ದಾನೆ. ಹಚ್ಚೇವು ಕನ್ನಡದ ದೀಪ ಈ ಪದ್ಯ ಬರೆದವರು ಡಿ ಎಸ್ ಕರ್ಕಿ, ನೆನಪಿರಲಿ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರ ಕೃತಿಯಲ್ಲ? ನೋಡ್ರಿ, ಕರೆಕ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರ ಕೃತಿಯಲ್ಲ? ಆಪ್ಷನ್ ನೋಡ್ರಿ, ಹರಿಭಕ್ತ ಸಾರ, ನಳಚರಿತ್ರೆ, ಗದಗಿನ ಭಾರತ, ರಾಮದಾನ ಚರಿತ್ರೆ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನೋಡ್ರಿ, ಕ್ವಶನ್ ಹೇಳ್ತೀನಿ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರ ಕೃತಿಯಲ್ಲ? ಆಪ್ಷನ್ ನೋಡ್ರಿ, ಹರಿಭಕ್ತ ಸಾರ, ನಳಚರಿತ್ರೆ, ಗದಗಿನ ಭಾರತ, ರಾಮದಾನ ಚರಿತ್ರೆ. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಗದಗಿನ ಭಾರತ. ನೋಡ್ರಿ, ಗದುಗಿನ ಭಾರತ ಇದೆಯಲ್ಲ, ಇದು ಕನಕದಾಸರ ಕೃತಿಯಲ್ಲ, ನೆನಪಿಡಿ. ಯಾಕಂದರೆ ಇದು ಕುಮಾರವ್ಯಾಸನ ಕೃತಿಯಾಗಿದೆ, ನೆನಪಿರಲಿ. ನೋಡ್ರಿ, ಕುಮಾರವ್ಯಾಸ, ಗದಗಿನ ನಾರಾಯಣ ಅಂತ ಕರಿತೀವಲ್ಲ, ಕುಮಾರವ್ಯಾಸರ ಪ್ರಮುಖವಾದ ಒಂದು ಕೃತಿಯಾಗಿದೆ ಗದುಗಿನ ಭಾರತ, ನೆನಪಿರಲಿ. ಹಾಗಾದರೆ ಕನಕದಾಸರ ಕೃತಿಗಳು ಯಾವಂತ ಕ್ವಶನ್ ಕೇಳ್ತಾ ಬರ್ತಾನೆ ಎಕ್ಸಾಮಲ್ಲಿ. ಒಂದು ಹರಿಭಕ್ತ ಸಾರ ಹೌದು, ನಳಚರಿತೆ ಹೌದು, ರಾಮದಾನ ಚರಿತೆ ಹೌದು. ಇನ್ನೊಂದು ಪ್ರಮುಖ ಕೃತಿ ಅಂದರೆ ಮೋಹನ ತರಂಗಿಣಿ, ನೆನಪಿರಲಿ. ನೋಡ್ರಿ, ಕನಕದಾಸರ ಕೃತಿ ಹೌದು, ಮೋಹನ ತರಂಗಿಣಿ, ತರಂಗಿಣಿ ನೆನಪಿರಲಿ. ಇದು ಕೂಡ ಕನಕದಾಸರ ಒಂದು ಪ್ರಸಿದ್ಧ ಕೃತಿಯಾಗಿದೆ. ಮೋಹನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತೆ, ರಾಮಧ್ಯಾನ ಚರಿತೆ ಇವು ಪ್ರಮುಖ ನಾಲ್ಕು ಕೃತಿಗಳು ಕನಕದಾಸರಿಗೆ ಸಂಬಂಧಿಸಿದೆ. ಅದೇ ರೀತಿ ಗದುಗಿನ ಭಾರತ ಇದೆಯಲ್ಲ, ಇದು ಕುಮಾರವ್ಯಾಸನಿಗೆ ಸಂಬಂಧಿಸಿದೆ. ನೋಟ್ ಮಾಡ್ಕೋರಿ, ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಹಿತವಚನ ಪದ್ಯದಲ್ಲಿರುವ ಗುಣವಾಚಕ. ನೋಡ್ರಿ, ಹಿತವಚನ ಪದದಲ್ಲಿರುವ ಗುಣವಾಚಕ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಳ್ಳೆಯ ಮಾತು, ಹಿತ, ಸವಿಮಾತು, ಜೇನಿನಂಥ ಮಾತು. ನೋಡ್ರಿ, ಹಿತವಚನ ಪದದಲ್ಲಿರುವ ಗುಣವಾಚಕ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡ್ರಿ, ಒಳ್ಳೆಯ ಮಾತು, ಹಿತ, ಸವಿಮಾತು, ಜೇನಿನಂಥ ಮಾತು. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಹಿತ. ನೋಡ್ರಿ, ಹಿತವಚನ ಪದದಲ್ಲಿರುವ ಗುಣವಾಚಕ. ನೋಡ್ರಿ, ಹಿತವಚನ ಪದದಲ್ಲಿ ಹಿತ ಎಂಬುದು ಒಂದು ಗುಣವನ್ನು ಸೂಚಿಸ್ತದೆ. ಆದ್ದರಿಂದ ಹಿತವಚನ ಪದದಲ್ಲಿರುವ ಗುಣವಾಚಕ ಅಂದರೆ ಇದು ಹಿತ, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ತ್ಯಾಗ ಪದದ ತದ್ಭವ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಆನ್ಸರ್ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿರಿ. ತ್ಯಾಗ ಪದದ ಅರ್ಥ ಜಾಗ, ಚೀಗ, ತೇಗ, ತಯಾಗ. ನೋಡ್ರಿ, ತ್ಯಾಗ ಪದದ ತದ್ಭವ ಕೇಳ್ತಿದ್ದಾನೆ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಜಾಗ. ನೋಡ್ರಿ, ಜಾಗ ತ್ಯಾಗ ಪದದ ತದ್ಭವ ರೂಪವಾಗಿದೆ. ಇದನ್ನು ಲಾಸ್ಟ್ ಟೈಮ್ ಎಫ್ ಡಿ ಎ ಪರೀಕ್ಷೆಯಲ್ಲಿ ಒಂದು ಸಲ, ಎಸ್ ಡಿ ಯಲ್ಲಿ, ಗ್ರೂಪ್ ಸಿ ಎಕ್ಸಾಮಲ್ಲಿ ಅಂತೂ ಎರಡು ಸಲ ಕೇಳಿದ್ದಾನೆ. ನೋಡ್ರಿ, ಗ್ರೂಪ್ ಸಿ ಪರೀಕ್ಷೆಯಲ್ಲಿ ಕೇಳಿದ್ದಾನೆ, ಎಫ್ ಡಿ ಕೇಳಿದ್ದಾನೆ, ಎಸ್ ಡಿಯಲ್ಲಿ ಕೇಳಿದ್ದಾನೆ. ನೋಡ್ರಿ, ತ್ಯಾಗ ಪದದ ತದ್ಭವ ಜಾಗ, ನೆನಪಿರ್ರಿ, ನೋಟ್ ಮಾಡ್ಕೊರಿ.
ನಂತರ ನೋಡ್ರಿ, ಬಟ್ಟೆ ಇದರ ನಾನಾರ್ಥ ಆನ್ಸರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಬಟ್ಟೆ ಇದರ ನಾನಾರ್ಥ ವಸ್ತ್ರ ದಾರಿ, ಹಾದಿ ಮಾರ್ಗ, ಆದಿ ಹಾದಿ, ಅರವೆ ವಸ್ತ್ರ. ನೋಡ್ರಿ, ಬಟ್ಟೆ ಇದರ ನಾನಾರ್ಥ ನಿಮಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ವಸ್ತ್ರ ಅಥವಾ ದಾರಿ. ನೋಡ್ರಿ, ಬಟ್ಟೆ ಇದರ ನಾನಾರ್ಥ ಅಂದರೆ ವಸ್ತ್ರ ಅಥವಾ ದಾರಿ, ನೆನಪಿರ್ಲಿ. ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಬಟ್ಟೆ ಇದರ ನಾನಾರ್ಥ ವಸ್ತ್ರ ದಾರಿ, ನೆನಪಿರಲಿ. ನಂತರ ನೋಡ್ರಿ, ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು. ವರ್ಣಗಳು ಅಂದರೆ ಒಂದೇ, ಅಕ್ಷರಗಳು ಅಂದರೆ ಒಂದೇ, ನೆನಪಿರಲಿ. ಇದನ್ನು ಲಾಸ್ಟ್ ಟೈಮ್ ಗ್ರೂಪ್ಸ್ ಎಕ್ಸಾಮಲ್ಲಿ ಕೇಳಿದಾನೆ, ನೋಟ್ ಮಾಡ್ಕೊರಿ. ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು ಅಂದರೆ ಸ್ವರಾಕ್ಷರಗಳ ಸಹಾಯವಿಲ್ಲದೆ ಯಾವ ಅಕ್ಷರಗಳನ್ನು ಉಚ್ಚಾರಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಈ ಥರ ಕ್ವಶನ್ ಕೇಳ್ತಾ ಬರ್ತಾನೆ ನೋಡ್ರಿ. ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು ನಿಮಗೆ ಗೊತ್ತಿದ್ರೆ ಆನ್ಸರ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ವರಾಶ್ರಮ ವರ್ಣಗಳು, ಅನುನಾಸಿಕಗಳು, ಯೋಗವಾಹಕಗಳು, ಉಚ್ಚಾರಣ ವರ್ಣಗಳು. ನೋಡ್ರಿ, ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಅಥವಾ ಸಹಾಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು ಅಂದರೆ ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಅದನ್ನು ಉಚ್ಚಾರಣೆ ಮಾಡೋಕ್ಕೆ ಬರುವುದಿಲ್ಲ ಅಂತ ಪದಗಳು ಅಥವಾ ವರ್ಣಗಳು ಯಾವಂತ ಕ್ವಶನ್ ಕೇಳ್ತಾ ಬರ್ತಾನೆ ನೋಡ್ರಿ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಅದಕ್ಕೆ ಸರಿಯಾದ ಉತ್ತರ ಅಂದರೆ ಯೋಗವಾಹಗಳು. ನೋಡ್ರಿ, ಯೋಗವಾಹಗಳ ನೆನಪಿರಿ. ನೋಡ್ರಿ, ಇಲ್ಲಿ ಬರ್ತೀನಿ. ಇದು ಏನಂತ ಕರಿತೀವಿ ನಾವು? ಅನುಸ್ವಾರ. ನೋಡ್ರಿ, ಇದನ್ನು ಅನುಸ್ವಾರ ಅಂತ ಕರಿತೀವಿ. ಇದು ಅನುಸ್ವಾರ. ಅದೇ ರೀತಿ ಇಲ್ಲಿ ನೋಡ್ರಿ, ಇದನ್ನೇನಂತ ಕರಿತೀವಿ ಅಂದರೆ ನಾವು ವಿಸರ್ಗ. ನೋಡ್ರಿ, ಇದು ವಿಸರ್ಗ. ಇವುಗಳನ್ನು ನಾವು ಯೋಗವಾಹಗಳಂತ ಕರಿತೀವಿ. ಯಾಕಂದರೆ ಇವು ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚರಿಸಲಾಗದ ವರ್ಣಗಳು. ಯಾಕಂದರೆ ಯೋಗ ಅಂದರೆ ಕೂಡಿ ಹೋಗೋದು, ಯಾವುದೇ ಒಂದು ಅಕ್ಷರ ಜೊತೆಗೆ ಸ್ವರಗಳ ಜೊತೆ ಕೂಡಿಕೊಂಡು ಹೋಗುತ್ತದೆ. ಆದ್ದರಿಂದ ಇವುಗಳನ್ನು ಸ್ವರಾಕ್ಷರಗಳ ಆಶ್ರಯವಿಲ್ಲದೆ ಉಚ್ಚಾರಣೆ ಮಾಡೋಕ್ಕೆ ಬರೋದಿಲ್ಲ, ನೆನಪಿರಲಿ. ಯಾವ ಯೋಗವಾಹಗಳು ಯಾವಂತ ಕ್ವಶನ್ ಕೇಳ್ಬೋದು. ಒಂದು ಏನಿದೆ ನೋಡ್ರಿ, ವಿಸರ್ಗ ಆಗಲಿ, ಒಂದು ವಿಸರ್ಗ, ಇನ್ನೊಂದು ಅನುಸ್ವಾರ, ನೆನಪಿರಲಿ. ಇಷ್ಟೆಲ್ಲ ವಿಚಾರ ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ನೋಡ್ರಿ, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಇವರಿಗೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿರಿ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ಪರಿವರ್ತಿತ ವಾಕ್ಯ. ನೋಡ್ರಿ, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದು ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಇದೊಂದು ಸಂಯೋಜಿತ ವಾಕ್ಯ. ನೋಡ್ರಿ, ಇದೊಂದು ಸಂಯೋಜಿತ ವಾಕ್ಯ. ಇದನ್ನು ಗ್ರೂಪ್ ಸಿ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಆದರೆ ಅವರಿಗೆ ಕೊಡಲು ಸಾಕಷ್ಟು ಹಾಲಿಲ್ಲ. ಇದೊಂದು ಸಂಯೋಜಿತ ವಾಕ್ಯ, ನೋಟ್ ಮಾಡ್ಕೋರಿ.
ನಂತರ ನೋಡ್ರಿ, ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ನೋಡ್ರಿ, ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಏನಾಗುತ್ತೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಆಪ್ಷನ್ ನೋಡ್ರಿ, ಸಂಯುಕ್ತಾಕ್ಷರ, ಗುಣಿತಾಕ್ಷರ, ಸಜಾತಿಯ ವ್ಯಂಜನ, ವ್ಯಂಜನಾಕ್ಷರ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ವ್ಯಂಜನಕ್ಕೆ ವ್ಯಂಜನ ಸೇರಿದ್ದರೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸಂಯುಕ್ತಾಕ್ಷರ. ನೋಡ್ರಿ, ಸಂಯುಕ್ತಾಕ್ಷರ ಇದ್ದರೆ ಇದನ್ನು ನಾವು ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಅಂತಾರೆ. ಅಥವಾ ಇದನ್ನು ನಾವೇನಂತ ಕರಿತೀವಿ ಇನ್ನೊಂದು ಅಕ್ಷರ ಅಂದರೆ ಒತ್ತಾಕ್ಷರ. ನೆನಪಿರಲಿ ನೋಡ್ರಿ, ಸಂಯುಕ್ತಾಕ್ಷರ ಅಂದ್ರೆ ಒಂದೇ, ಒತ್ತಾಕ್ಷರ ಅಂದ್ರೆ ಒಂದೇ, ನೆನಪಿರಲಿ ನೋಡ್ರಿ. ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಅದನ್ನು ಸಂಯುಕ್ತಾಕ್ಷರ ಅಥವಾ ಒತ್ತಾಕ್ಷರ ಅಂತ ಕರಿತೀವಿ. ನಿಮಗೆ ಒಂದು ಉದಾಹರಣೆ ಕೊಡ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಅಕ್ಕ ನೋಡ್ರಿ, ಅಕ್ಕ ಅಂತ ಬರಿತೀವಿ. ಇದರಲ್ಲಿ ಕ ಕ ಇದೆಲ್ಲ ಎರಡು ವ್ಯಂಜನಗಳು. ಯಾಕಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಮಾತ್ರ ಸಂಯುಕ್ತಾಕ್ಷರ ಅಥವಾ ನಾವು ಒತ್ತಾಕ್ಷರ ಅಂತ ಕರಿತೀವಿ. ನೋಡ್ರಿ, ಇಲ್ಲಿ ಕ ಕ ಇದೆಲ್ಲ ಇದು ಕೂಡ ಒಂದು ಸಂಯುಕ್ತಾಕ್ಷರ ಅಥವಾ ವ್ಯಂಜನಾಕ್ಷರಕ್ಕೆ ಅಥವಾ ಒತ್ತಕ್ಷರಕ್ಕೆ ಉದಾಹರಣೆಯಾಗಿದೆ. ಅದೇ ರೀತಿ ಅಕ್ಷರ ನೋಡ್ರಿ, ಅಕ್ಷರ ಅಂತ ಇದೆಯಲ್ಲ, ಇದು ಒಂದು ಒತ್ತಕ್ಷರಕ್ಕೆ ಉದಾಹರಣೆಯಾಗಿದೆ, ನೆನಪಿರಲಿ. ಸಂಯುಕ್ತಾಕ್ಷರ ಉದಾಹರಣೆ ಅಂದರೆ ವ್ಯಂಜನಕ್ಕೆ ವ್ಯಂಜನ ಸೇರಿದರೆ ಒಂದು ಅಕ್ಕ, ನೆನಪಿರಲಿ. ಇಷ್ಟೆಲ್ಲ ವಿಚಾರ ನೆನಪಿರಲಿ ಸಾಕು. ನಂತರ ನೋಡ್ರಿ, ಗವಿಯಲ್ಲಿ ಕೂತರೆ ಡ್ಯಾಶ್ ಗಾದೆಯನ್ನು ಪೂರ್ಣಗೊಳಿಸಿ. ನೋಡ್ರಿ, ಗವಿಯಲ್ಲಿ ಕೂತರೆ ಈ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಆಪ್ಷನ್ ನೋಡ್ರಿ, ಸಂಜೆ ಹೋದಿತ್ತೆ, ಮುಂಜಾವು ಹೋದಿತ್ತೆ, ಕತ್ತಲು ಹೋದಿತ್ತೆ, ಬೆಳಕು ಹೋದಿತ್ತೆ. ನೋಡ್ರಿ, ಗವಿಯಲ್ಲಿ ಕೂತರೆ ಈ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕತ್ತಲು ಹೋದಿತ್ತೆ. ನೋಡ್ರಿ, ಗವಿಯಲ್ಲಿ ಕೂತರೆ ಕತ್ತಲು ಹೋದಿತ್ತೆ ಎಂಬ ಗಾದೆಯನ್ನು ಪೂರ್ಣಗೊಳಿಸಲಾಗಿದೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕತ್ತಲು ಹೋದಿತ್ತೆ. ನೋಡ್ರಿ, ಗವಿಯಲ್ಲಿ ಕೂತರೆ ಕತ್ತಲು ಹೋದಿತ್ತೆ, ಇದಕ್ಕೆ ಸರಿಯಾದ ಉತ್ತರವಾಗುತ್ತೆ. ಗಾದೆ ಮಾತು ಮೇಲೂ ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ, ನೆನಪಿರಲಿ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಷಟ್ಪದಿ ಬ್ರಹ್ಮ ಎಂದು ಇವರನ್ನು ಕರೆಯುತ್ತಾರೆ. ನೋಡ್ರಿ, ಷಟ್ಪದಿ ಬ್ರಹ್ಮ ಎಂದು ಇವರನ್ನು ಕರೆಯುತ್ತಾರೆ. ಹರಿಹರ, ಪುರಂದಾಸರು, ರಾಘವಾಂಕ, ನಾಗಚಂದ್ರ. ನೋಡ್ರಿ, ಷಟ್ಪದಿ ಬ್ರಹ್ಮ ಎಂದು ಇವರನ್ನು ಕರೆಯುತ್ತಾರೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಆನ್ಸರ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ರಾಘವಾಂಕ. ನೋಡ್ರಿ, ರಾಘವಾಂಕನ ನಾವು ಷಟ್ಪದಿ ಬ್ರಹ್ಮ ಅಂತ ಕರಿತೀವಿ. ಅದೇ ರೀತಿ ನೋಡ್ರಿ, ಇಲ್ಲಿ ನೋಡ್ರಿ, ಹರಿಹರ ನಾವು ರಗಳೆ ಕವಿ ಅಥವಾ ರಗಳೆಯ ಪಿತಾಮಹ ಅಥವಾ ರಗಳೆಯ ಬ್ರಹ್ಮ ಅಂತ ಕರಿತೀವಿ. ಹರಿಹರ ರಗಳೆ ನೆನಪಿರಲಿ. ಹರಿಹರ ರಗಳೆ, ರಾಘವಾಂಕ ಷಟ್ಪದಿ, ಇಷ್ಟೆಲ್ಲ ವಿಚಾರ ನೆನಪಿರಲಿ. ಅದೇ ರೀತಿ ಪುರಂದಾಸರಿ ಅಂತ ಕರಿತೀವಿ ನಾವು ಕರ್ನಾಟಕದ ಸಂಗೀತ ಪಿತಾಮಹ. ನೋಡ್ರಿ, ಕರ್ನಾಟಕ ಸಂಗೀತದ ಪಿತಾಮಹ, ಸಂಗೀತದ ಪಿತಾಮಹ ಪುರಂದಾಸರು ನೆನಪಿರಲಿ. ಅದೇ ರೀತಿ ನಾಗಚಂದ್ರಲ್ಲ ಇವರು ನಾವು ಅಭಿನವ ಪಂಪ ನೆನಪಿರಲಿ. ಅಭಿನವ ಪಂಪ, ಅಭಿನವ ಪಂಪ ನಾಗಚಂದ್ರ ನೆನಪಿರಲಿ. ಅಭಿನವ ಪಂಪ ಎಂದು ಹೆಸರಾದ ಕವಿ ಅಂತ ಭಾಳ ಎಕ್ಸಾಮ್ಗೆ ಕ್ವಶನ್ ಕೇಳಿದ್ದಾನೆ, ಅದು ನಾಗಚಂದ್ರ. ಪುರಂದಾಸರು ಕರ್ನಾಟಕ ಸಂಗೀತ ಪಿತಾಮಹ, ಹರಿಹರ ರಗಳೆ ಕವಿ, ರಾಘವಾಂಕ ಷಟ್ಪದಿ ಬ್ರಹ್ಮ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು.
ನಂತರ ನೋಡ್ರಿ, ಗುಂಪಿನಲ್ಲಿರುವ ಸಂಸ್ಕೃತ ಪದ ಯಾವುದು? ನೋಡ್ರಿ, ಗುಂಪಿನಲ್ಲಿರುವ ಸಂಸ್ಕೃತ ಪದ ಯಾವುದು? ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅನ್ನ, ಮುದ್ದೆ, ಹುಗ್ಗಿ, ರೊಟ್ಟಿ. ನೋಡ್ರಿ, ಗುಂಪಿನಲ್ಲಿರುವ ಸಂಸ್ಕೃತ ಪದ ಕೇಳ್ತಿದ್ದಾನೆ, ನೆನಪಿರಲಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅವರು ಸಂಸ್ಕೃತ ಪದ ಕೇಳ್ತಿದ್ದಾರೆ, ಗುಂಪಿನಲ್ಲಿರುವ ಸಂಸ್ಕೃತ ಪದ ಯಾವುದು? ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಅನ್ನ. ಅನ್ನ ಇದೆಯಲ್ಲ, ಇದೊಂದು ಸಂಸ್ಕೃತ ಪದ. ನೋಡ್ರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅನ್ನ ಇದೆಯಲ್ಲ, ಅದು ಕನ್ನಡ ಪದವಲ್ಲ. ಇಲ್ಲಿದೆ ನೋಡ್ರಿ, ಮುದ್ದೆ, ಹುಗ್ಗಿ, ರೊಟ್ಟಿ ಇದೆಯಲ್ಲ, ಇದೊಂದು ಕನ್ನಡ ಪದ. ನೋಡ್ರಿ, ನೆನಪಿರಲಿ. ಮುದ್ದೆ, ಹುಗ್ಗಿ, ರೊಟ್ಟಿ ಇದೆಯಲ್ಲ, ಇದು ಕನ್ನಡ ಪದ. ಅನ್ನ ಇದೆಯಲ್ಲ, ಇದು ಸಂಸ್ಕೃತ ಪದ. ನೋಟ್ ಮಾಡ್ಕೋರಿ, ಭಾಳ ಎಕ್ಸಾಮಲ್ಲಿ ಕನ್ಫ್ಯೂಸ್ ಮಾಡ್ತಾನೆ. ಅನ್ನ ಕನ್ನಡ ಪದವಲ್ಲ, ಅದೊಂದು ಸಂಸ್ಕೃತ ಪದವಾಗಿದೆ. ಇದೇ ಎಕ್ಸಾಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕೇಳಿದಾನೆ, G P S T R question ಕೇಳಿದೆ, ಇದೇ ಕ್ವಶನ್ ಕೇಳಿದಾನೆ ಜಿ ಪಿ ಎಸ್ ಟಿ R ಎಕ್ಸಾಮಲ್ಲಿ. ಸಂಸ್ಕೃತ ಪದ ಅನ್ನ, ಮುದ್ದೆ, ರಾಗಿ ಇದೆಲ್ಲ ಅದೊಂದು ಕನ್ನಡ ಪದ, ನೆನಪಿರಲಿ. ನಂತರ ನೋಡ್ರಿ, ಇದರಲ್ಲಿ ಅನ್ವರ್ಥನಾಮ ಯಾವುದು? ನೋಡ್ರಿ, ಇದರಲ್ಲಿ ಅನ್ವರ್ಥನಾಮ ಯಾವುದು? ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪರ್ವತ, ಯೋಗಿ, ಮರ, ಕಾವೇರಿ. ನೋಡ್ರಿ, ಇದರಲ್ಲಿ ಅನ್ವರ್ಥನಾಮ ಯಾವುದು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಯೋಗಿ. ನೋಡ್ರಿ, ಯೋಗಿ ಇದೆಯಲ್ಲ, ಇದೊಂದು ಅನ್ವರ್ಥನಾಮ. ನೋಡ್ರಿ, ಅನ್ವರ್ಥನಾಮ ಅಂದರೆ ಏನಂತ ಕೇಳಿದರೆ ಅರ್ಥಕ್ಕೆ ಅನುಸಾರವಾಗಿ. ನೋಡ್ರಿ, ಎಕ್ಸಾಂಪಲ್, ಒಬ್ಬ ಶಿಕ್ಷಕ ಇರ್ತಾನಂತ ಅವನ್ ಕರಿ ಅವ. ನೋಡ್ರಿ, ಅನ್ವರ್ಥನಾಮ ಅಂದರೆ ಅರ್ಥಕ್ಕೆ ಅನುಸಾರವಾಗಿ ಯಾವ ಯಾವ ವೃತ್ತಿ ಮಾಡ್ತಾನೆ ಅದರ ಮೇಲೆ ಅವನನ್ನು ನಾವು ಕರಿತೀವಿ. ಎಕ್ಸಾಂಪಲ್, ಇನ್ನೂ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ವೈದ್ಯ. ನೋಡ್ರಿ, ವೈದ್ಯ ಅದಲ್ಲ, ಇವು ಡಾಕ್ಟರ್ ಇರ್ತಾನೆ, ಈ ಒಂದು ವೃತ್ತಿ ಮಾಡ್ತಿರ್ತಾನೆ ವೈದ್ಯ ಅಂತ, ಅದು ಕೂಡ ಅನ್ವರ್ಥನಾಮ ಗೊತ್ತೆ. ಯಾಕಂದರೆ ಅರ್ಥಕ್ಕೆ ಅನುಸಾರವಾಗಿ ನಾವು ಕರಿತೀವಿ. ಅದೇ ರೀತಿ ಒಬ್ಬ ಶಿಕ್ಷಕ ಆಗಲಿ, ನೋಡ್ರಿ, ವೈದ್ಯ ಆಗಲಿ, ಅದೇ ರೀತಿ ಶಿಕ್ಷಕ ಆಗಲಿ, ಇವೆಲ್ಲ ಅನ್ವರ್ಥನಾಮಕ್ಕೆ ಉದಾಹರಣೆಯಾಗಿದೆ, ನೆನಪಿರಲಿ. ಶಿಕ್ಷಕ, ಯೋಗಿ, ವೃದ್ಧ, ಅದೇ ರೀತಿ ಮಂತ್ರಿ ಆಗಲಿ, ಮಂತ್ರಿ ಕೂಡ ಅನ್ವರ್ಥನಾಮಕ್ಕೆ ಉದಾಹರಣೆ, ನೆನಪಿರಲಿ. ಅದೇ ರೀತಿ ಇಲ್ಲಿದೆ ನೋಡ್ರಿ, ಪರ್ವತ ಇದೆಲ್ಲಿದೆ, ಇದು ರೂಢನಾಮ, ಅಂದರೆ ರೂಢಿಯಿಂದ ಬಂದಿದೆ ರೂಢನಾಮ. ಪರ್ವತ ಇದೆಯಲ್ಲ, ಇದು ರೂಢನಾಮಕ್ಕೆ ಉದಾಹರಣೆಯಾಗಿದೆ. ಪರ್ವತ ಆಗಲಿ, ಅದೇ ರೀತಿ ಮರ ಇದೆಯಲ್ಲ, ಇದು ಮರ ಕೂಡ ರೂಢನಾಮಕ್ಕೆ ಉದಾಹರಣೆ. ಅದೇ ರೀತಿ ಕಾವೇರಿ ಇದೆಯಲ್ಲ, ಇದು ಅಂಕಿತನಾಮಕ್ಕೆ ಉದಾಹರಣೆ. ಯಾಕಂದರೆ ನಾವು ಇಟ್ಟಂಥ ಹೆಸರು ಇದು. ನೋಡ್ರಿ, ಅಂಕಿತನಾಮಕ್ಕೆ ಹೆಸರು. ನೋಡ್ರಿ, ಕಾವೇರಿ ನದಿ ಅಂತ ಕರಿತೀವಿ, ಅದೇ ಕಾವೇರಿ ಎಂಬ ಪರ್ಟಿಕ್ಯುಲರ್ ಹೆಸರು ಕರಿತೀವಿ. ಯಾಕಂದರೆ ನಾವು ಇಟ್ಟಂಥ ಹೆಸರು ನಾವು ಅಂಕಿತನಾಮ ಅಂತ ಕರಿತೀವಿ, ನೆನಪಿರಲಿ. ಕಾವೇರಿ ಅನ್ನೋದೊಂದು ಅಂಕಿತನಾಮ, ಮರ, ಪರ್ವತ ರೂಢನಾಮ, ಯೋಗಿ ಅನ್ನೋದು ಅನ್ವರ್ಥನಾಮ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು.
ನಂತರ ನೋಡ್ರಿ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ನೋಡ್ರಿ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಪಂಪ, ಕುಮಾರವ್ಯಾಸ, ಕುವೆಂಪು, ಎಂ ಗೋವಿಂದಪ್ಪ. ನೋಡ್ರಿ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕ್ವಶನ್ ಕೇಳ್ತಾ ಬರ್ತಾನೆ, ಅದು ಗೋವಿಂದಪ್ಪ. ಯಾಕಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಮದ್ರಾಸ್ ಸರ್ಕಾರ ಅವರಿಗೆ ಕನ್ನಡದ ಮೊದಲ ರಾಷ್ಟ್ರಕವಿ ಎಂಬ ಬಿರುದನ್ನು ನೀಡುತ್ತದೆ. ಇದು ಕೂಡ ಎಕ್ಸಾಮ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಇಷ್ಟೆಲ್ಲ ವಿಚಾರ ತಿಳ್ಕೊಂಡ್ರೆ ಸಾಕು. ನಂತರ ನೋಡ್ರಿ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಈ ಸಾಲುಗಳು ಯಾವ ಕೃತಿಯಲ್ಲೂ ಬರುತ್ತವೆ? ನೋಡ್ರಿ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಈ ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತವೆ? ಇದನ್ನು ಜಿ ಪಿ ಎಸ್ ಟಿ ಆರ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಒಂದು ಸಲ ಟಿ ಇ ಟಿ ಪರೀಕ್ಷೆಯಲ್ಲಿ ಕ್ವಶನ್ ಕೇಳಿದ್ದಾನೆ, ಎರಡು ಸಲ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೋಡ್ರಿ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯ ಅಮುಖ್ಯರಲ್ಲ, ಈ ಸಾಲುಗಳು ಯಾವ ಕೃತಿಯಲ್ಲಿ ಬರುತ್ತವೆ? ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿರಿ, ಕಾರಂತರ ಚೋಮನದುಡಿ, ತೇಜಸ್ವಿಯರ ಕರವಾಲು, ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು, ತರಾಸು ಅವರ ಹಂಸಗೀತೆ. ನೋಡ್ರಿ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಈ ಸಾಲುಗಳು ಯಾವ ಕೃತಿಯಲ್ಲೂ ಬರುತ್ತವೆ? ಒಂದು ಸಲ G P S T R exam question ಆಗಿದೆ, ಗ್ರೂಪ್ ಸಿಯಲ್ಲಿ ಆಗಿದೆ. ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು. ಈ ಕೃತಿಯಲ್ಲಿ ಈ ಸಾಲುಗಳಿವೆ, ನೆನಪಿರಲಿ. ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ನೋಡ್ರಿ, ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಈ ಸಾಲುಗಳು ಯಾವ ಕೃತಿಯಲ್ಲಿ ಕಂಡು ಬರುತ್ತದೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ಅದು ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು. ಇದನ್ನು ನೋಟ್ ಮಾಡ್ಕೋರಿ, ಭಾಳ ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ನಂತರ ನೋಡ್ರಿ, ನಗಾಳಿ ಪದದ ಅರ್ಥ. ನೋಡ್ರಿ, ನಗಾಳಿ ಪದದ ಅರ್ಥ ಆಪ್ಷನ್ ನೋಡ್ರಿ, ಸಮುದ್ರ, ಪರ್ವತಗಳ ಸಮೂಹ, ಇಳಿಜಾರು, ತಿರುಳು. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಗಾಳಿ ಪದದ ಅರ್ಥ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಪರ್ವತಗಳ ಸಮೂಹ. ನೋಡ್ರಿ, ನಗಾಳಿ ಪದದ ಅರ್ಥ ಅಂತ ಕೇಳಿದರೆ ಅದು ಪರ್ವತಗಳ ಸಮೂಹ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಊರು ಕೆರೆ ಇದು ಯಾವ ಕವಿಯ ಆತ್ಮಚರಿತೆ? ನೋಡ್ರಿ, ಊರು ಕೆರೆ ಯಾವ ಕವಿಯ ಆತ್ಮಚರಿತೆ ಅಂತ ಕ್ವಶನ್ ಕೇಳ್ತಾ ಬರ್ತಾನೆ. ದೇವನೂರು ಮಹಾದೇವ, ಸಿದ್ಧಲಿಂಗಯ್ಯ, ಅರವಿಂದ ಮಾಲಗತ್ತಿ, ಬಿ ಎಂ ಶ್ರೀ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟಲ್ಲಿ ಆನ್ಸರ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಅಂದರೆ ಸಿದ್ಧಲಿಂಗಯ್ಯ. ನೋಡ್ರಿ, ಸಿದ್ಧಲಿಂಗಯ್ಯ ಅದರಲ್ಲ ಇವರು ಊರು ಕೆರೆ ಎಂಬ ಆತ್ಮಚರಿತೆ ನೆನಪಿರಲಿ. ಇವರನ್ನು ನಾವು ದಲಿತ ಕವಿ ಅಂತ ಕರಿತೀವಿ. ಇದು ಕೂಡ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದೆ. ದಲಿತ ಕವಿ ಸಿದ್ಧಲಿಂಗಯ್ಯ ಇವರು ತೀರಿಕೊಂಡಿದ್ದಾರೆ ಇತ್ತೀಚೆಗೆ ಇತ್ತೀಚೆಗೆ. ಊರು ಕೆರೆ ಆತ್ಮಚರಿತ್ರೆ ಅವರದೇ ಆಗಿರುತ್ತದೆ. ಎಕ್ಸಾಮ್ನಲ್ಲಿ ಕ್ವಶನ್ ಕೇಳಿದಾನೆ, ನೋಟ್ ಮಾಡ್ಕೋರಿ. ನಂತರ ನೋಡ್ರಿ, ಕೋರ್ಮೆ ಇದರ ಅರ್ಥ. ನೋಡ್ರಿ, ಕೋರ್ಮೆ ಇದರ ಅರ್ಥ ಆಸಕ್ತಿ, ಆಮೆ, ಪ್ರೀತಿ, ಹರಿತವಾದ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕೋರ್ಮೆ ಇದರ ಅರ್ಥ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಪ್ರೀತಿ. ನೋಡ್ರಿ, ಕೋರ್ಮೆ ಪದದ ಅರ್ಥ ಪ್ರೀತಿ, ನೆನಪಿರಲಿ. ಇದು ಕೂಡ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿದೆ.
ನಂತರ ನೋಡ್ರಿ, ಓ ದೇವರೇ ಕಾಪಾಡು ಇಲ್ಲಿರುವ ಸಂಧಿ. ನೋಡ್ರಿ, ಓ ದೇವರೇ ಕಾಪಾಡು ಇಲ್ಲಿರುವ ಸಂಧಿ ಲೋಪಸಂಧಿ, ಆಗಮ ಸಂಧಿ, ಪ್ರಕೃತಿ ಭಾವ, ಆದೇಶ ಸಂಧಿ. ನೋಡ್ರಿ, ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವುದು ಆನ್ಸರ್ ಅಂತ. ಓ ದೇವರೇ ಕಾಪಾಡು ಇಲ್ಲಿರುವ ಸಂಧಿ. ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಅಂದರೆ ಪ್ರಕೃತಿ ಭಾವ. ನೋಡ್ರಿ, ಇಲ್ಲಿ ಯಾವುದೇ ಸಂಧಿ ಆಗೋದಿಲ್ಲ. ಓ ದೇವರೇ ಕಾಪಾಡು ಇದು ಪ್ರಕೃತಿ ಭಾವಕ್ಕೆ ಉದಾಹರಣೆಯಾಗಿದೆ. ಇಷ್ಟೆಲ್ಲ ವಿಚಾರಗಳು ಸ್ನೇಹಿತರೆ, ನೀವು ಪ್ರಮುಖವಾಗಿ ಕನ್ನಡ ಅಂತ ಬಂದಾಗ ನಾ ಹೇಳಿದಂಥ ವಿಚಾರಗಳು ತಿಳಿದಿರಲೇಬೇಕು. ಯಾಕಂದರೆ ಗ್ರೂಪ್ ಸಿ ಎಕ್ಸಾಮ್ ಅಂತ ಆಗಲಿ, P D O, village account, G P S R ಎಕ್ಸಾಮಲ್ಲಿ ಎಕ್ಸಾಮ್ ಕನ್ನಡದಲ್ಲಿ ಭಾಳ ಟಫ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಇಷ್ಟೆಲ್ಲ ವಿಚಾರಗಳನ್ನು ನೋಟ್ ಮಾಡ್ಕೊರಿ. ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.